ಶ್ರೀಮದ್ಭಗವದ್ಗೀತಾ ಅಧ್ಯಾಯ 12 ಭಕ್ತಿಯೋಗ. ಆರತಿಯ ನಾನೆತ್ತಿ ಬೇಡುವೆನು, ಶ್ರೀಹರಿಯೇ ವರವನು ನೀಡು ನೀ ನಿನಗಿಷ್ಟವಾದುದನು. ಶ್ರೀಹರಿಯೇ ವರವನು ನೀಡು ನೀ ನಿನಗಿಷ್ಟವಾದುದನು. ಭಕ್ತಿಯಿಂ ಸೇವಿಸುವ ಮಾನವನು ಮನಮುಟ್ಟಿ ನನ್ನನು ಯೋಗಿಗಳಲವನುತ್ತಮೋತ್ತಮನು. ಇದ್ದು ಸಕಲದೊಳೆದ್ದು ಕಾಣದ ಕೇಳಿ ತಿಳಿಯದ ನಾಶವಿಲ್ಲದ ನನ್ನ ತಿಳಿಯುವ ಮನವ ಹೃದಯದಿ ನಿಲ್ಲಿಸು ಚಲಿಸದ ತೆರದಲೆಂದವ ಆರತಿಯ ನಾನೆತ್ತಿ ಬೇಡುವೆನು. ಇದ್ದು ಸಕಲದಲೆದ್ದು ಕಾಣದದು ತಾನದನು ತಿಳಿಯುವುದು ದೇಹಧಾರಿಗೆ ದುಃಖವೆನಿಸುವುದು. ಧ್ಯಾನಿಸುವರಾರೆನ್ನ ಹೃದಯದಲನ್ಯ ಭಾವವ ಬಿಟ್ಟು ಮನದಿಂದವರ ನಾನುದ್ಧರಿಸಿ ಸಲಹುವೆ ಜನನ ಮರಣಗಳಿಂದಲೆಂದವ ಆರತಿಯ ನಾನೆತ್ತಿ ಬೇಡುವೆನು. ಬುದ್ಧಿಮನಗಳ ನಿಟ್ಟು ದೃಢವಾಗಿ ನನ್ನಲ್ಲಿ ಯೋಗಿಯಾಗಿ ಕರ್ಮಗಳೆಸಗು ನನಗಾಗಿ. ಜ್ಞಾನ ಮೇಲಭ್ಯಾಸಕ್ಕಿಂತಲೂ ಧ್ಯಾನವದಕ್ಕುತ್ತಮವು ಫಲಗಳ ತ್ಯಾಗ ಮೇಲಿದ ತಿಳಿದು ಶಾಂತಿಯ ಪಡೆದು ಹೊಂದುವಿ ನನ್ನನೆಂದವ ಆರತಿಯ ನಾನೆತ್ತಿ ಬೇಡುವೆನು. ಎಲ್ಲ ಜನರಿಗೂ ಮಿತ್ರನಾದವನು ನಿತ್ಯದಲ್ಲಿ ತುಷ್ಟನು ದುಃಖ ಸುಖಗಳ ಲಕ್ಷಿಸಿದ ನರನು. ದ್ವೇಷ ಹರ್ಷಾಸೂಯೆ ಮನದುದ್ವೇಗ ಭಯಗಳ ಬಿಟ್ಟು ಮತಿಮನಗಳನ್ನು ನನ್ನೊಳಗಿಟ್ಟ ಭಕ್ತನು ಹೆಚ್ಚಿನವನನಗೆಂದ ಮಾಧವ ಆರತಿಯ ನಾನೆತ್ತಿ ಬೇಡುವೆನು. ಜಗಕ್ಕೆ ಬೆದರನದಾವ ಮಾನವನು ಬೆದರಿಸನು ಜಗವನು ವೈರ ಶೋಕಾದಿಗಳ ನಳಿದವನು. ಶೀತ ಬಿಸಿ ಮಾನಾಪಮಾನ ಶುಭಾಶುಭ ಸ್ತುತಿ ನಿಂದೆ ಮಿತ್ರಾರಿಗಳ ಲಾವನು ಸಮನು ಶುದ್ಧನು ಭಕ್ತನವ ಮೇಲೆಂದ ಮಾಧವ ಆರತಿಯ ನಾನೆತ್ತಿ ಬೇಡುವೆನು. ಇಚ್ಛೆಯನು ತೊರೆದಾವ ಮಾನವನು ಮಾಡುತ್ತಲವನು ತನ್ನದಾಗಿಹ ಸಕಲ ಕರ್ಮವನು. ಸಕ್ತನಾಗದೆ ಸಕಲದಾರಂಭವನು ಬಿಟ್ಟಿಹ ಮೌನಿ ಮನೆ ಮಠ ಗಳನ್ನು ತೊರೆದವ ಪರಮ ಭಕ್ತನು ಪಾರ್ಥ ನನಗವನೆಂದ ಮಾಧವ. ಆರತಿಯ ನಾನೆತ್ತಿ ಬೇಡುವೆನು, ಶ್ರೀಹರಿಯೇ ವರವನು ನೀಡು ನೀ ನಿನಗಿಷ್ಟವಾದುದನು. ಶ್ರೀಹರಿಯೇ ವರವನು ನೀಡು ನೀ ನಿನಗಿಷ್ಟವಾದುದನು. ಶ್ರೀಕೃಷ್ಣಾರ್ಪಣಮಸ್ತು.